ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಚೊಕ್ಕಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡನಲ್ಲೂರಹಳ್ಳಿ ಗ್ರಾಮದಲ್ಲಿ ಸುಮಾರು 50 ಲಕ್ಷ ರು ವೆಚ್ಚದಲ್ಲಿ ಮಹರ್ಷಿ ವಾಲ್ಮೀಕಿ ಭವನ ನಿರ್ಮಾಣ ಕಾಮಗಾರಿಗೆ ಶಾಸಕ ಶರತ್ ಬಚ್ಚೇಗೌಡರು ಭೂಮಿ ಪೂಜೆಯನ್ನ ನೆರವೇರಿಸಿದ್ರು. ಪ್ರತಿಷ್ಠಿತ VR ಡೆವಲಪರ್ಸ್ ಹಾಗೂ ಪಾವನಿ ಪ್ರಾಪರ್ಟೀಸ್ ಇವರ ಒಂದು ಅನುದಾನದಲ್ಲಿ 50 ಲಕ್ಷವನ್ನ ಕೊಟ್ಟಿದ್ದು ಮಹರ್ಷಿ ವಾಲ್ಮೀಕಿ ಭವನವನ್ನ ನಿರ್ಮಾಣ ಮಾಡಲಾಗ್ತಿದೆ. ಈ ಒಂದು ಭವನ ನಿರ್ಮಾಣಕ್ಕೆ ಶಾಸಕ ಶರತ್ ಬಚ್ಚೇಗೌಡರು ಭೂಮಿ ಪೂಜೆಯನ್ನ ನೆರವೇರಿಸಿದ್ರು. ದೊಡ್ಡನಲ್ಲೂರಹಳ್ಳಿ ಗ್ರಾಮದಲ್ಲಿ VR ಡೆವಲಪರ್ಸ್ನವರು ಲೇಔಟ್ ಮಾಡಿದ್ದು, ಲೇಔಟ್ ಮಾಡೋ ಸಂದರ್ಭದಲ್ಲಿ ಗ್ರಾಮಸ್ಥರ ಸಹಕಾರ ತುಂಬಾ ಉತ್ತಮವಾಗಿತ್ತು, ಚೆನ್ನಾಗಿತ್ತು ಅನ್ನೋ ದೃಷ್ಟಿಯಿಂದ ಅವರು ಒಂದು 50 ಲಕ್ಷ ರುಗಳ ಅನುದಾನವನ್ನ ಕೊಟ್ಟಿದ್ದಾರೆ. ಸುಮಾರು 12 ಗುಂಟೆ ಜಾಗದಲ್ಲಿ ಈ ಭವನವನ್ನ ನಿರ್ಮಾಣ ಮಾಡಲಾಗ್ತಿದ್ದು, 5 ಗುಂಟೆ ಜಾಗವನ್ನ VR ಡೆವಲಪರ್ಸ್ನವರು ತಮ್ಮ ಲೇಔಟ್ನಿಂದ ಬಿಟ್ಕೊಟ್ಟಿದ್ದಾರೆ. ಉತ್ತಮವಾಗಿ ಸುಸಜ್ಜಿತವಾಗಿ ಭವನ ನಿರ್ಮಾಣ ಮಾಡಬೇಕೆಂಬುದು ಅವರ ಆಶಯವಾಗಿದ್ದು, ಅದರಂತೆ 50 ಲಕ್ಷ ರುಗಳ ಅನುದಾನವನ್ನ ಕೊಟ್ಟು ಶಾಸಕ ಶರತ್ ಬಚ್ಚೇಗೌಡರ ಕೈಲಿ ಭೂಮಿ ಪೂಜೆಯನ್ನ ಮಾಡಿಸಿದ್ರು. ಇನ್ನು 50 ಲಕ್ಷ ರುಗಳ ಅನುದಾನವನ್ನ ಕೊಟ್ಟಂತಹ VR ಡೆವಲಪರ್ಸ್ನ ಮಾಲೀಕರಾದ ರಮೇಶ್ ನಾಯ್ಡು ಹಾಗೂ ಅವರ ಪುತ್ರ ಕಿಶೋರ್ ನಾಯ್ಡು, ಪಾವನಿ ಪ್ರಾಪರ್ಟೀಸ್ನ ಮಾಲೀಕರಾದ ಅಟ್ಟೂರ್ ನವೀನ್ ಅವರಿಗೆ ಶಾಸಕ ಶರತ್ ಬಚ್ಚೇಗೌಡರು ಅಭಿನಂದನೆಯನ್ನ ಸಲ್ಲಿಸಿದ್ರು. 6 ತಿಂಗಳಲ್ಲಿ ಭವನ ನಿರ್ಮಾಣ ಮಾಡುವುದರ ಮೂಲಕ ಬೇಗನೆ ಉದ್ಘಾಟನೆ ಸಹ ಇವ್ರ ಕೈಯಿಂದ ಮಾಡಿಸ್ಬೇಕು ಅಂತ ಸಹ ಹೇಳಿದ್ರು. ಹಾಗೆಯೇ 50 ಲಕ್ಷ ರುಗಳ ಅನುದಾನವನ್ನ ಕೊಟ್ಟಂತಹ VR ಡೆವಲಪರ್ಸ್ ಹಾಗೂ ಪಾವನಿ ಪ್ರಾಪರ್ಟೀಸ್ನ ಮಾಲೀಕರಿಗೆ ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಚಲಪತಿ ಹಾಗೂ ಸಮುದಾಯದ ಮುಖಂಡರುಗಳಾದಂತಹ ದೇವರಾಜ್ ಅವರು, ಆನಂದ್ ರವರು ಅಭಿನಂದನೆಯನ್ನ ಸಲ್ಲಿಸಿ ಪ್ರಶಂಸೆ ವ್ಯಕ್ತಪಡಿಸಿದ್ರು.
ನಾವು ಸುಮಾರು ಸೊಂದೇನಹಳ್ಳಿಯಿಂದ ಪ್ರಾರಂಭ ಮಾಡಿ ಸೊಂದೇನಹಳ್ಳಿಯಲ್ಲಾಗಿರ್ಬೋದು, ದೊಡ್ಡೂಲೂರು ಆಗಿರ್ಬೋದು, ಚಿಕ್ಕಲೂರು ಆಗಿರ್ಬೋದು, ಪಿಳಗುಂಪೆ ಆಗಿರ್ಬೋದು, ದೊಡ್ಡನಲ್ಲೂರಹಳ್ಳಿ ಆಗಿರ್ಬೋದು, ಮುಂದಕ್ಕೆ ಚಿಕ್ಕನಲ್ಲೂರಹಳ್ಳಿ, ಮಲಮಾಕನ್ಪುರ, ಚೊಕ್ಕಹಳ್ಳಿ, ಮತ್ತೆ ಚೋಳಪ್ಪನಹಳ್ಳಿ, ಮತ್ತೆ ನಮ್ಮ ದಾಸರಹಳ್ಳಿ, ಈ ಎಲ್ಲ ಗ್ರಾಮಗಳಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ಮತ್ತೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಮತ್ತೆ ಇಲ್ಲಿರ್ತಕ್ಕಂಥ SCP TSP ಅನುದಾನಗಳಲ್ಲಿ ಒಟ್ಟಾರೆ ಸುಮಾರು 4 ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿನ ನಾವಿವತ್ತು ಈ ಒಂದು ಕಸ್ಬಾ ಹೋಬಳಿಯಲ್ಲಿರ್ತಕ್ಕಂಥ ಎರಡು ಪಂಚಾಯಿತಿ, ದೊಡ್ಡಲೂರು ಮತ್ತೆ ಚೊಕ್ಕಳ್ಳಿ ಪಂಚಾಯಿತಿಗಳಲ್ಲಿ ಸುಮಾರು 4 ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಇವತ್ತು ನಾವು ಚಾಲನೆ ಕೊಡ್ತಾ ಇದ್ದೀವಿ. ಈಗಾಗಲೇ ದೇವರಾಜ್ ಸರ್ ಅವರು ಹೇಳ್ದಂಗೆ ಈ ಒಂದು ವಿಶೇಷವಾಗಿ ದೊಡ್ಡನಲ್ಲೂರಹಳ್ಳಿ ಗ್ರಾಮದಲ್ಲಿ ಎಲ್ಲ ಸಮುದಾಯಗಳಿಗೂ ಕೂಡ ನಾವು ಸಮಾನವಾದಂಥ ಅವಕಾಶಗಳು ಕೊಡಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ದಾರಿಯಲ್ಲಿ ಬರುವಾಗ ಪ್ರಪ್ರಥಮವಾಗಿ ನಾವು ವೀಕ್ಷಣೆ ಮಾಡ್ಕೊಂಡು ಬಂದು ಯೋಗಿನಾರಾಯಣ ನಮ್ಮ ಕೈವಾರ ತಾತಯ್ಯನವರ ಒಂದು ಗುಡಿ ಏನಿದೆ, ಗುಡಿಯಲ್ಲಿ ಅಲ್ಲಿ ಜನಕ್ಕೆ ಬಂದು ಪೂಜೆ ಮಾಡೋಕ್ಕೆ, ಆರಾಧನೆ ಮಾಡೋಕ್ಕೆ, ಕಾರ್ಯಕ್ರಮಗಳು ಮಾಡೋಕ್ಕೆ ಮೂಲವಾಗಿ ಅಲ್ಲಿ ಒಂದು ಮಠ ಇದರಿಂದ ಅಲ್ಲಿ ಸುಮಾರು ಒಂದು 40 ಲಕ್ಷ ರೂಗಳ ವೆಚ್ಚದಲ್ಲಿ ಅಲ್ಲೊಂದು ಸಣ್ಣದಾದಂಥ ಸಮುದಾಯ ಭವನನ ಇವತ್ತು ನಾವು ಕೆಲಸನ ಪ್ರಾರಂಭ ಮಾಡಿದ್ವಿ. ಚುನಾವಣೆ ಸಂದರ್ಭದಲ್ಲಿ ನಾವು ಆಶ್ವಾಸನೆ ಕೊಟ್ಟಿದ್ವಿ, ಅಲ್ಲೊಂದು ಭವನನ ನಾವು ಕಟ್ಕೊಡ್ತೀವಿ ಅಂತೇಳಿ.
ಆ ರೀತಿಯಲ್ಲಿ ಕೈವಾರ ತಾತಯ್ಯನವರ ದೇವಸ್ಥಾನದಲ್ಲಿ ಇವತ್ತು ನಾವೊಂದು ಭವನ ಕೂಡ ಮಾಡಿಕೊಟ್ಟು ಇನ್ನೊಂದು 15-20 ದಿನದೊಳಗಡೆ ಅದರ ಲೋಕಾರ್ಪಣೆ ಕಾರ್ಯಕ್ರಮ ಕೂಡ ಮಾಡ್ತೀವಿ. ಅದೇ ರೀತಿಯಲ್ಲಿ ನಾವಿಲ್ಲಿ ಒಂದು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಕಸಬಾ ಭಾಗದಲ್ಲಾಗಿರ್ಬೋದು, ನಮ್ಮ ಈ ನಂದಗುಡಿ ಭಾಗದಲ್ಲಾಗಿರ್ಬೋದು, ಒಂದು ದೊಡ್ಡ ಸಂಖ್ಯೆಯಲ್ಲಿ ವಾಲ್ಮೀಕಿ ಅದೇ ಸೂಲಿಬೆಲೆ ಟೌನ್ನ ಬಿಟ್ಟರೆ ನಾವು ಅತ್ಯಂತ ದೊಡ್ಡ ಸಮುದಾಯ ಇರ್ತಕ್ಕಂಥದ್ದು ನಮ್ಮ ದೊಡ್ಡನಲ್ಲೂರಹಳ್ಳಿ ಗ್ರಾಮ.
ಸೂಲಿಬೆಲೆ ಬಿಟ್ಟರೆ ಇದೇ ಊರಿನಲ್ಲಿ ಅತಿ ಹೆಚ್ಚು ಇಡೀ ತಾಲೂಕು.
ಆದ್ರಿಂದ ಈ ಗ್ರಾಮದಲ್ಲಿ ಕೂಡ ನಾವೊಂದು ಮಹರ್ಷಿ ವಾಲ್ಮೀಕಿಯವರ ಭವನ ಮಾಡಿಕೊಟ್ರೆ ಇಲ್ಲಿರ್ತಕ್ಕಂಥ ಜನರಿಗೆ ಅವರ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳೋಕೆಲ್ಲಕ್ಕೂ ಅನುಕೂಲ ಆಗ್ತದಂತ ಒಂದು ನಿಟ್ಟಿನಲ್ಲಿ ನಾವಿವತ್ತಿಲ್ಲಿ ಗುದ್ಲಿ ಪೂಜೆ ಮಾಡ್ತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಸರ್ಕಾರದ ಜೊತೆಗೆ ಖಾಸಗಿ ಸಂಸ್ಥೆಗಳು ಕೈ ಜೋಡಿಸಿ ಇವತ್ತು ನಮ್ಮ VR builders ಆಗಿರ್ಬೋದು, ಪಾವನಿ ಬಿಲ್ಡರ್ಸ್ ಆಗಿರ್ಬೋದು, ಇಬ್ಬರು ಕೂಡ ಕೈ ಜೋಡಿಸಿ ಇಲ್ಲಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿ ಭವನಕ್ಕೆ ನಾವು ಕೈ ಜೋಡಿಸಿ ನಾವು ಕೆಲಸ ಮಾಡ್ಕೊಡ್ತೀವಿ ಅಂತೇಳಿ ಮುಂದೆ ಬಂದಿದ್ದಾರೆ. ಅವರಿಬ್ಬರಿಗೂ ಕೂಡ ಈ ಸಂದರ್ಭದಲ್ಲಿ ಮನಸ್ಪೂರ್ವಕವಾದಂಥ ಧನ್ಯವಾದಗಳನ್ನ ನಾನು ಕೋರ್ತಾ ಇದ್ದೀನಿ. ಶೀಘ್ರವಾಗಿ ಸುಮಾರು 12 ಗುಂಟೆ ಜಮೀನಲ್ಲಿ ಈ ಒಂದು ಭವನನ ಕಟ್ಟಿಸ್ತಾ ಇರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ತಿಳಿದಂಗೆ ಈ ಭಾಗದಲ್ಲಿ ಗುಂಟೆಗಳೇ ಲಕ್ಷಾಂತರ ರೂಪಾಯಿ ಬೆಲೆ ಬಾಳಂಥದ್ದು. ಆ ರೀತಿಯಾದಂಥ ಆಸ್ತಿನ ಇವತ್ತು ನಾವು ಸಮಾಜಕ್ಕೆ ಸರ್ಕಾರದ ಕಡೆಯಿಂದ ಕೊಡ್ತಾ ಇರ್ತಕ್ಕಂಥದ್ದು, ಅದ್ರ ಜೊತೆಗೆ ಖಾಸಗಿಯವರು ಅದಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆನ ನಾವು ಕಟ್ಕೊಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಮಗೆ ಶ್ಲಾಘನೀಯವಾದಂಥದ್ದು. ವಾಲ್ಮೀಕಿ ಸಮುದಾಯಕ್ಕೆ ಎಲ್ಲ ಸಂದರ್ಭಗಳಲ್ಲಿ ಕೂಡ ಕಳೆದ ವರ್ಷ ಅಂದ್ರೆ 2025ನೇ ವರ್ಷದಲ್ಲಿ ನಾವು ಹೊಸಕೋಟೆ ನಗರದಲ್ಲಿರ್ತಕ್ಕಂಥ ವಾಲ್ಮೀಕಿ ಭವನನ ಉದ್ಘಾಟನೆ ಮಾಡಿ ಲೋಕಾರ್ಪಣೆ ಮಾಡಿದ್ವಿ. 2024ನೇ ಇಸ್ವಿಯಲ್ಲಿ ಸೂಲ್ಬೆಲೆಯಲ್ಲಿದ್ದಂಥ ಮಹರ್ಷಿ ವಾಲ್ಮೀಕಿ ಭವನನ ನಾವು ಉದ್ಘಾಟನೆ ಮಾಡಿ ಲೋಕಾರ್ಪಣೆ ಮಾಡಿದ್ವಿ. ಇವತ್ತು ಈಗ ನಾವು ಈ ಗ್ರಾಮದಲ್ಲಿ ದೊಡ್ಡ ಸಮುದಾಯ ಇರ್ತಕ್ಕಂಥದ್ದನ್ನ ಇವತ್ತು ಭೂಮಿ ಪೂಜೆ ಮಾಡ್ತಾ ಇದೀವಿ. ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಜೊತೆಗಿರ್ತೀವಿ, ತಾಲೂಕಿನ ಸಮಗ್ರವಾದಂಥ ಅಭಿವೃದ್ಧಿನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ VR builders ಮತ್ತೆ ಪಾವನಿ ಬಿಲ್ಡರ್ಸ್ ಅವರು ಆದಷ್ಟು ಶೀಘ್ರವಾಗಿ ಈ ಒಂದು ಕಟ್ಟಡದ ಭೂಮಿ ಪೂಜೆ ಮಾಡಿದೀವಿ. ಒಂದು 6 ತಿಂಗಳೊಳಗಡೆ ಇದನ್ನು ಲೋಕಾರ್ಪಣೆ ಕೂಡ ಮಾಡ್ಕೊಳ್ಳೋಂಥ ಕೆಲಸನ ಮಾಡಬೇಕು ಅಂತ ಕೇಳ್ತಾ, ಗ್ರಾಮಸ್ಥರು ಇವತ್ತು ಇಲ್ಲಿ ಒಂದು ಸಣ್ಣ ಮನವಿನ ಮಾಡಿದ್ದಾರೆ. ಏನು ಸ್ಮಶಾನಕ್ಕೆ ಏನು ದಾರಿ ಇದೆ, ಸ್ಮಶಾನಗಳಿಗೆ 4-5 ಸಮುದಾಯಗಳ ಸ್ಮಶಾನಕ್ಕೆ ದಾರಿ ಮಾಡಿಕೊಡ್ಬೇಕಾಗಿದೆ ಅಂತ ಗ್ರಾಮಸ್ಥರು ನೀವು ನಿಂತು ಅಳತೆ ಮಾಡಿಸ್ಕೊಡ್ರಿ, ಕೆಲಸ ಮಾಡಿಸ್ಕೊಳ್ಳೋಂಥದ್ದು ನಮ್ಮ ಜವಾಬ್ದಾರಿ ಅಂತ ಈ ಒಂದು ಸಂದರ್ಭದಲ್ಲಿ ನಿಮಗೆ ಆಶ್ವಾಸನ ಕೂಡ ಕೊಟ್ಟು, ಬರೀ ವೈಯಕ್ತಿಕವಾದಂಥ ಅನುದಾನಗಳಲ್ಲ, ಸರ್ಕಾರದ ಕಡೆಯಿಂದ ಅನುದಾನಗಳನ್ನ ತರೋದಕ್ಕೂ ಕೂಡ ನೀವು ನಮ್ಗೊಂದು ಪತ್ರ ಕೊಡ್ರಿ, ಸಮುದಾಯದ ಪರವಾಗಿ ನಾವು ಹೋರಾಟ ಮಾಡಿಕೊಂಡು ಅನುದಾನಗಳನ್ನ ಬಿಡುಗಡೆ ಮಾಡ್ಕೊಂಡು ತಂದು ಇಲ್ಲಿಗೆ ಬೇಕಾದಂಥ ಪೀಠೋಪಕರಣಗಳು, ಚೇರ್ಗಳು, ಟೇಬಲ್ಗಳು, ಡೆಸ್ಕ್ಗಳು, ಫ್ಯಾನ್ಗಳಾಗಿರ್ಬೋದು, ಇನ್ನೂ ಒಂದು ಸಣ್ಣ ಒಂದು ಕೊಠಡಿ ಮಾಡೋದಕ್ಕೆ ಒಂದು ರೂಮ್ಗಳನ್ನೆಲ್ಲ ಮಾಡೋದಕ್ಕೋಸ್ಕರ ಅನುದಾನಗಳನ್ನ ಏನು ಬಿಡುಗಡೆ ಮಾಡ್ಕೋಬೇಕು ಅಂತೇಳಿ ಅದಕ್ಕೆ ಅವ್ರು ಪತ್ರ ಕೊಡಿ ಅಂತ ಮೊನ್ನೆ ಮನವಿ ಮಾಡಿದ್ದಾರೆ. ಪತ್ರ ಕೊಡ್ತೀನಿ, ಫಾಲೋ ಅಪ್ ಮಾಡೋಕ್ಕೆ ನಾನು ನಿಮ್ಮ ಜೊತೆ ಇರ್ತೀನಿ. ಇನ್ನೂ ಅನುದಾನಗಳು, ಸರ್ಕಾರದ ಅನುದಾನ ಕೂಡ ಈ ಜಾಗಕ್ಕೆ ತರೋಣ ಅಂತ ಹೇಳ್ತಾ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೀರಾ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ಅರ್ಪಿಸಿ ನನ್ನ ಮಾತುಗಳಿಗೆ ನಾನು ವಿರಾಮನ ನೀಡ್ತೀನಿ.
ನಮಸ್ಕಾರ. ಇವತ್ತು ಹೊಸಕೋಟೆ ತಾಲೂಕಿನ ದೊಡ್ಡನಲ್ಲೂರಿನಲ್ಲಿ ಮಹರ್ಷಿ ವಾಲ್ಮೀಕಿಯ ಒಂದು ಭವನವನ್ನ ಕಟ್ಟೋದಕ್ಕೋಸ್ಕರವಾಗಿ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ದಾರೆ ಇವತ್ತು. ಇದಕ್ಕೆ ಸರ್ಕಾರದಿಂದ ಸನ್ಮಾನ್ಯ ಶಾಸಕರು ಆದಂತಹ ಶರತ್ ಬಚ್ಚೇಗೌಡನವರು ಸುಮಾರು 12 ಗುಂಟೆಯಷ್ಟು ಜಾಗವನ್ನ ಇವತ್ತು ವಾಲ್ಮೀಕಿ ಭವನಕ್ಕೋಸ್ಕರವಾಗಿ ಇವತ್ತು ಸರ್ಕಾರದಿಂದ ನೀಡಿದ್ದಾರೆ. ಆ 12 ಗುಂಟೆ ಜಾಗದಲ್ಲಿ ಇಲ್ಲ ಸ್ಥಳೀಯ ಬಿಲ್ಡರ್ಸ್ ಆದಂತಹ VR ಬಿಲ್ಡರ್ಸ್ನ ಕಿಶೋರ್ ಅವರು ಹಾಗೂ ಪಾವನಿ ಬಿಲ್ಡರ್ಸ್ನ ನವೀನ್ ರವರು ಈ ಸರ್ಕಾರದಿಂದ ಕೊಟ್ಟಿರುವಂತಹ ಜಾಗದಲ್ಲಿ ಮಹರ್ಷಿ ವಾಲ್ಮೀಕಿಯ ಭವನವನ್ನ ನಿರ್ಮಾಣ ಮಾಡೋದಕ್ಕೋಸ್ಕರವಾಗಿ ಸುಮಾರು 50 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಒಂದು ವಿಶೇಷವಾದಂತ ಒಂದು ಬಹಳ ವ್ಯವಸ್ಥಿತವಾದಂತ ಒಂದು ಭವನವನ್ನ ಕಟ್ಕೊಡ್ತಾ ಇದ್ದಾರೆ. ಬಹಳ ಸಂತೋಷದಾಯಕವಾದಂತ ವಿಚಾರ. ಸುಮಾರು ಈ ಊರಿನಲ್ಲಿ ದೊಡ್ಡನಲ್ಲೂರಿನಲ್ಲಿ ವಾಲ್ಮೀಕಿ ಜನಾಂಗಕ್ಕೆ ಸೇರಿದಂತ ಸುಮಾರು 600ರಿಂದ 700ರಷ್ಟು ಜನಸಂಖ್ಯೆ ಇದ್ದು ಸುಮಾರು 600ರಷ್ಟು ಮತದಾರರಿದ್ದಾರೆ ಅಂತ ಈ ಊರಿನಲ್ಲಿದ್ದಾರೆ. ಈ ಇಡೀ ತಾಲೂಕಿನಲ್ಲಿ ಸುಮಾರು 10,000ಕ್ಕಿಂತಲೂ ಹೆಚ್ಚಾದಂತ ಒಂದು ಮತದಾರರಿದ್ದು, ಇಲ್ಲಿ 4ನೇ ಭವನವನ್ನ ಹೊಸಕೋಟೆಯಲ್ಲಿ ಹೊಸಕೋಟೆ ನಗರ ಮತ್ತೆ ಸೂಲಿಬೆಲೆ ಮತ್ತೆ ಗೊಟ್ಟಿಪುರ ಈಗಾಗಲೇ ಭವನಗಳಿದ್ದು, ದೊಡ್ಡನಲ್ಲೂರಿನಲ್ಲಿ ಇಡೀ ತಾಲೂಕಿನಲ್ಲಿ ಎರಡನೇ ಅತಿ ಹೆಚ್ಚು ಜನಸಂಖ್ಯೆ ಇದ್ದಂತ ಈ ಊರಿನಲ್ಲೂ ಕೂಡ ವಾಲ್ಮೀಕಿ ಭವನವನ್ನ ನಿರ್ಮಾಣ ಮಾಡಿಕೊಡ್ತಾ ಇರೋದು ಬಹಳಷ್ಟು ಸಂತೋಷದಾಯಕವಾದಂತ ವಿಚಾರ. ಇಡೀ ತಾಲೂಕಿನ ಸಮಸ್ತ ವಾಲ್ಮೀಕಿ ನಾಯಕರ ಪರವಾಗಿ ನಮ್ಮ VR ಬಿಲ್ಡರ್ಸ್ನ ಕಿಶೋರ್ ಅವರಿಗೂ ಹಾಗೂ ನಮ್ಮ ನವೀನ್ ರವರಿಗೂ ಕೂಡ ವಿಶೇಷವಾದಂತ ಕೃತಜ್ಞತೆಗಳನ್ನ ಮತ್ತು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ತಿಳಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ದೊಡ್ಡನಲ್ಲೂರಹಳ್ಳಿ ಗ್ರಾಮದಲ್ಲಿ ಸುಮಾರು 150 ಮನೆಗಳಾದಂಥ ವಾಲ್ಮೀಕಿ ಜನಾಂಗ ಇದ್ದು, ಸುಮಾರು ವರ್ಷಗಳ ಕನಸು ಇದು ವಾಲ್ಮೀಕಿ ಭವನ ಕಟ್ಸ್ಕೊಡುವಂಥದ್ದು. ಅದರಲ್ಲಿ ನಮ್ಮ LNT ಮಂಜಣ್ಣವರು ಮತ್ತೆ ನಮ್ಮ ಶಾಸಕರು ಶರತ್ ಬಚ್ಚೇಗೌಡರು ಹಾಗೂ ನಮ್ಮ VR builders and developers ಮತ್ತೆ ನವೀನ್ ಕುಮಾರ್ ಪಾವನಿ ಬಿಲ್ಡರ್ಸ್ ಅವರು ಎಲ್ಲ ಕೈ ಜೋಡಿಸಿ ಇವತ್ತೊಂದು 50 ಲಕ್ಷದಲ್ಲಿ ನಮಗೆ ದೊಡ್ಡನಲ್ಲೂರಹಳ್ಳಿ ಗ್ರಾಮಕ್ಕೆ ವಾಲ್ಮೀಕಿ ಭವನ ಕಟ್ಸ್ಕೊಡ್ತಾ ಇರೋದ್ರಿಂದ ಎಷ್ಟೋ ಬಡವರು ಬಗ್ಗರು ಮದುವೆಗಳು ಮಾಡ್ಕೊಬೋದು, ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಮಾಡ್ಕೊಬೋದು. ಇದಕ್ಕೆಲ್ಲ ಅನುಕೂಲ ಮಾಡ್ಕೊಡ್ತಾ ಇರೋಂಥ ಇವ್ರಿಗೆಲ್ರಿಗೂ ದೊಡ್ಡನಲ್ಲೂರಹಳ್ಳಿ ಗ್ರಾಮಸ್ಥರಿಂದ ನಮ್ಮ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಸ್ನೇಹಿತರೆ, ಇವತ್ತೇನು ಹೊಸಕೋಟೆ ತಾಲೂಕು ಚಕ್ಕಳ್ಳಿ ಗ್ರಾಮ ಪಂಚಾಯತ್ ದೊಡ್ಡನಲ್ಲೂರಹಳ್ಳಿ ಗ್ರಾಮದಲ್ಲಿ ಇವತ್ತು ವಾಲ್ಮೀಕಿ ಜನಾಂಗ ತಾಲೂಕಿನಲ್ಲಿ ಎರಡನೇ ಸ್ಥಾನ ಇರುವಂಥ ಒಂದು ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂಥ ದೊಡ್ಡನಲ್ಲೂರಹಳ್ಳಿ ಗ್ರಾಮದಲ್ಲಿ ಇವತ್ತು ವಾಲ್ಮೀಕಿ ಭವನ ಸುಮಾರು 50 ಲಕ್ಷ ಅನುದಾನವನ್ನು ನಾವು ಈ ಭಾಗದ ಮುಖಂಡರಾದಂಥ LNT ಮಂಜಣ್ಣವರು ಹಾಗೂ ನಮ್ಮ ಶಾಸಕರಾದಂಥ ಶರತ್ ಅಣ್ಣವ್ರ ಮುಖಾಂತರ ಅವರ ಸಹಭಾಗಿತ್ವದಲ್ಲಿ VR builders and royal township ಅವ್ರಿಗೆ ಹಾಗೂ ಪಾವನಿ ಪ್ರಾಪರ್ಟೀಸ್ ರವರಿಗೆ ನಾವು ಮನವಿ ಕೇಳಿಕೊಂಡಾಗ ಅವರು ಯಾವುದೇ ಒಂದು ವಿಧವಾದ ಏನು ಸಂಕೋಚ ಪಡದೆ ತುಂಬ ಅದ್ಭುತವಾದ ಕೊಡುಗೆ, ಏನು ಅಭೂತಪೂರ್ವ ಕೊಡುಗೆ, ಇತಿಹಾಸದಲ್ಲಿ ಒಂದು ಅಭೂತಪೂರ್ವವಾದ ಕೊಡುಗೆಯನ್ನು ಇವತ್ತು 50 ಲಕ್ಷ ಅನುದಾನವನ್ನು ನೀಡೋದ್ರ ಮುಖಾಂತರ ಮತ್ತೆ ವಾಲ್ಮೀಕಿ ಭವನ ಕಟ್ಕೊಡೋದ್ರ ಮುಖಾಂತರ ಇವತ್ತು ನಮಗೆ ಸಂತೋಷವಾದ ಕ್ಷಣವನ್ನು ನಿರ್ಮಾಣ ಮಾಡಿದ್ದಾರೆ. ಇವತ್ತಿನ ದಿನ ಏನು ಇವತ್ತು ನಮ್ಮ ದೊಡ್ಡನಲ್ಲೂರು ಗ್ರಾಮದಲ್ಲಿ ಒಂದು ಸಂತೋಷದ ಕ್ಷಣದ ವಿಚಾರ ಆಗಿದೆ. ಇವ್ರಿಗೂ ನಾವು ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ರಿ ಸ್ನೇಹಿತರೆ, ಸಲ್ಲಿಸ್ತಾ. ಅದೇ ರೀತಿ ಏನು ವಾಲ್ಮೀಕಿ ಭವನದ ನಮ್ದು ಜಾಗ ಸ್ವಲ್ಪ ಸಾಲ್ಟೇಜ್ ಇತ್ತು. ಅವ್ರದ್ದೇ ಆದ ಜಾಗದಲ್ಲಿ ಒಂದು ಸುಮಾರು ಒಂದು 5 ಗುಂಟೆ ಅಷ್ಟು ಜಾಗ ಕವರ್ ಆಗುತ್ತೆ ಅಂತ ಜಾಗ ಸಹ ನಮಗೆ ನೀಡಿದ್ದಾರೆ ಈ ಭವನಕ್ಕೋಸ್ಕರ. ಹೌದು, ನೇರ ಒಂದು ಸ್ಕ್ವೇರ್ ಬರ್ಬೇಕಲ್ವಾ, ಆ ಸ್ಕ್ವೇರ್ ಬರೋದಕ್ಕೋಸ್ಕರ ಒಂದು ಅವರು ಜಾಗನ ಕೊಡೋದ್ರ ಜೊತೆಗೆ ಅನುದಾನವನ್ನು ಕೊಡ್ತಾ ಇದ್ದಾರೆ. ಈ ಒಂದು ಕಾಲದಲ್ಲಿ ಆ ತರ ಒಂದು ಉದಾರ ಮನಸ್ಥಿತಿ ದಾನಿಗಳಲ್ಲಿ ವಿಭಿನ್ನವಾದ ದಾನಿಗಳು ಹೇಳೋದಕ್ಕೆ ಏನಂದ್ರೆ ರಮೇಶ್ ನಾಯ್ಡು ಸರ್ ಆಗಿರ್ಬೋದು, ನಮ್ಮ ಅಟ್ಟೂರು ನವೀನ್ ಅವರು ವಿಭಿನ್ನವಾದ ದಾನದಲ್ಲಿ ನೋಡಿ ವಿಶೇಷವಾದ ದಾನ ಮಾಡ್ತಾ ಇದ್ದಾರೆ. ಇದು ಅವ್ರಿಗೆ ನಾವು ತುಂಬಾ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀರಿ.
VR ಪ್ರಾಪರ್ಟೀಸ್ ಮತ್ತು ಪಾವನಿ ಬಿಲ್ಡರ್ಸ್ ಕಡೆಯಿಂದ ನಾವು ರಿಪ್ರೆಸೆಂಟ್ ಆಗಿದ್ದೀವಿ. ಈ ಬಡಾವಣೆ ನಿರ್ಮಾಣ ಕಾರ್ಯಕ್ರಮದಾಗ ಈ ಊರಿಗೆ ನಾವು ಗುರುತಿಸಿದಾಗ ಇಲ್ಲಿನ ಜನದ ಸಹಕಾರ ತುಂಬಾ ಚೆನ್ನಾಗಿದೆ. ಅದಕ್ಕೋಸ್ಕರ ನಾವು ನಮ್ಮಗಳ ಜೊತೆ ಒಡನಾಟದಲ್ಲಿ ಶ್ರೀನಿವಾಸ್ ಅಥವಾ ಚಲಪತಿ ಅವರು ಅಥವಾ ರೆಡ್ಡಿ ಸರ್ ಇವರು ಇರ್ಬೋದು. ಆದರೆ ಎಲ್ಲಾರು ಇಡೀ ಗ್ರಾಮಸ್ಥರು ಯಾರು ಬೇಕಾದ್ರೂ ನಮ್ಮ ಹತ್ರ ಬರ್ಬೋದು, ಏನ್ ಬೇಕಾದ್ರೂ ಸಹಾಯ ತಗೋಬೋದು. ನಾವು ಅದಕ್ಕೆ ಬದ್ಧರಾಗಿರ್ತೀವಿ. ಗ್ರಾಮದ ಅಭಿವೃದ್ಧಿಗಾಗಿ ನಾವು ಬದ್ಧರಾಗಿರ್ತೀವಿ. ಆತರ ಏನು ಇವ್ರಿಗೋಸ್ಕರ ಅವ್ರಿಗೋಸ್ಕರ ಅಂತ ಏನಿಲ್ಲ. ನೀವು ಅವರು ಮುಂದಾಳತ್ವ ವಹಿಸ್ತಾರೆ, ಮುಂದೆ ಬರ್ತಾರೆ ಅಷ್ಟೇ. ಬೇರೆಯವರು ತಾವು ಏನು ತಪ್ಪಾಗಿ ಕೇಳ್ಕೊಂತೀರಾ, ನಮ್ಮ ಹತ್ರ ಬನ್ನಿ, ನಾವು ಸಹಕಾರ ಮಾಡ್ತೀವಿ. ಆ ಸ್ಮಶಾನದ ರಸ್ತೆ ಆಗಿರ್ಬೋದು, ವಾಲ್ಮೀಕಿ ಭವನದ ಗೋಸ್ಕರ ಸ್ವಲ್ಪ ಇದಿರ್ಬೋದು, ಇನ್ವೆಸ್ಟ್ಮೆಂಟ್ ಇರ್ಬೋದು, ನಾವು ಬೇಕಾದ್ರೆ ಮಾಡ್ಕೊಡ್ತೀವಿ. ನಮ್ ಜೊತೆ ನೀವು ಕೈ ಜೋಡಿಸಿ, ನಿಮ್ ಜೊತೆ ನಾವು ಕೈ ಜೋಡಿಸ್ತೀವಿ. ನಾವು ಅದೇ ವೈಯಕ್ತಿಕವಾಗಿ ಸಮುದಾಯ, ಇಡೀ ಗ್ರಾಮಕ್ಕೆ ಯಾವುದೇ ಸಮುದಾಯ ಆಗಿರ್ಬೋದು, ಇವತ್ತು ಇವರು ವಾಲ್ಮೀಕಿ ಸಮಾಜದವ್ರು ಬಂದಿರ್ಬೋದು, ನಾಳೆ ಲಿಂಗಾಯತರು ಬರ್ಬೋದು, ಮತ್ತೊಬ್ರು ಬರ್ಬೋದು, ಅದೇನೇ ಆಗಿರ್ಲಿ ಅದು ಬೇರೆ ಕತೆ.
ಸಮುದಾಯ ಅಂತಲ್ಲ, ಇಡೀ ಗ್ರಾಮಸ್ಥರು.
ಗ್ರಾಮದ ಅಭಿವೃದ್ಧಿಗಾಗಿ ನಮ್ ಕೈಲಿ ಏನಾಗುತ್ತೋ ಅಷ್ಟು ನಾವು ಮಾಡೋದಕ್ಕೆ ಬದ್ಧರಾಗಿರ್ತೀವಿ.